ಸಚಿವರ ಕ್ಷೇತ್ರದಲ್ಲೇ ಅಂದರ್ ಬಾಹರ್ ದಂಧೆ, ರಾಜಾರೋಷವಾಗಿ ನಡೆಯುತ್ತಿರುವ ಇಸ್ಪೀಟು ಆಡಿಸುವ ದಂಧೆ. ಅಬಕಾರಿ ಸಚಿವರ ಕ್ಷೇತ್ರದಲ್ಲೇ ಕರಾಳ ದಂಧೆ, ಹಣ ಇಟ್ಟು ಅಂದರ್ ಬಾಹರ್ ಇಸ್ಪೀಟು ಆಡಿಸುವ ದಂಧೆ. ಒಬ್ಬರು ಇಬ್ಬರು ನಾಲ್ವರು ಕುಂತು ಆಡುವುದಲ್ಲ, ಸಾಮೂಹಿಕವಾಗಿ ಬಹಿರಂಗವಾಗಿ ನಡೆಯುತ್ತಿರುವ ದಂಧೆ. ಬಾಗಲಕೋಟೆ, ವಿಜಯಪುರ ಹಾಗೂ ಬೆಳಗಾವಿ ಜಿಲ್ಲೆಯಿಂದ ಇಸ್ಪೀಟ್ ಆಡಲು ಬರುವ ಜನರು. ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಲೋಕಾಪುರ ಪಟ್ಟಣದ ಹೊರವಲಯದಲ್ಲಿ ಕಬ್ಬಿನ ಗದ್ದೆಯಲ್ಲಿ ನಡೆಯುತ್ತಿರುವ ದಂಧೆ. ಜಿಲ್ಲಾ ಉಸ್ತುವಾರಿ ಸಚಿವರಾದ ಆರ್ ಬಿ ತಿಮ್ಮಾಪುರ್ ಅವರ ಕೃಪಕಟಾಕ್ಷೆಯಿಂದ ನಡೆಯುತ್ತಿರುವ ದಂಧೆ. ಕಣ್ಣಿದ್ದು ಕುರುಡರಾದ ಪೊಲೀಸ್ ಇಲಾಖೆ. ಐದು ನೂರರಿಂದ ಸಾವಿರ ರೂಪಾಯಿಗಳವರೆಗೆ ಹಣ ಇಟ್ಟು ಇಸ್ಪೀಟು ಅಂದರ್ ಬಾಹರ್ ಆಟ. ಮುಧೋಳ, ಲೋಕಾಪುರ ಹಾಗೂ ಬಾದಾಮಿ ತಾಲೂಕಿನ ಕೆರೂರು ಕಗಲಗುಂಬ ಗ್ರಾಮದ ಹೊರವಲಯದಲ್ಲಿ ಅವ್ಯಾಹತವಾಗಿ ನಡೆಯುತ್ತಿರುವ ಗ್ಯಾಂಬ್ಲಿಂಗ್. ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಮೌನ. ಜೂಜಾಟದಲ್ಲಿ ಹಣ, ಮನೆ, ಮಠ ಕಳೆದುಕೊಳ್ಳುತ್ತಿರುವ ಜನಸಾಮಾನ್ಯರು. ಗೃಹ ಸಚಿವರೇ ಇತ್ತ ಕಡೆ ಗಮನಹರಿಸಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಇತ್ತ ಕಡೆ ಒಮ್ಮೆ ನೋಡಿ. ಸಚಿವ ಆರ್ ಬಿ ತಿಮ್ಮಾಪುರ್ ಅವರಿಗೆ ಬಿಸಿ ತಟ್ಟಿಸಿ. ದಲಿತ ಯುವ ವೇದಿಕೆಯ ಸಂಚಾಲಕ ಮಂಜುನಾಥ್ ಕೊಪ್ಪದ್ ಮನವಿ. ಇಂತಹ ದಂಧೆಗಳಿಗೆ ಕಡಿವಾಣ ಹಾಕಿ ಬೀದಿ ಪಾಲಾಗುವ ಕುಟುಂಬಗಳಿಗೆ ರಕ್ಷಣೆ ಮಾಡಲು ಒತ್ತಾಯ.
ಅಪ್ಪಿ, ಒಂದು ಬಾಟ್ಲಿ ನೀರು. ಅರೆ.
ನೀರು ಹೊಡಿ.
ಹಾಂ.
ದಲಿತ ಯುವ ವೇದಿಕೆ ಸಂಚಾಲಕ ಮಂಜು ಕೊಪ್ಪದ. ನಮ್ಮ ಜಿಲ್ಲೆ ಒಳಗೆ ಗ್ಯಾಮ್ಲಿಂಗ್ ಅನ್ನೋದು ಭಾಳ ನಡೆಯತ್ತೈತೆ ರೀ. ನಮ್ಮ ಜಿಲ್ಲೆ ಒಳಗೆ ನಿರುದ್ಯೋಗ ಯುವಕರು ಗ್ಯಾಮ್ಲಿಂಗ್ ಒಳಗೆ ಭಾಳ ಆಟ ಆಡತ್ತಾರ. ಇಲ್ಲಿ ಜಿಲ್ಲಾಡಳಿತ ನಿರ್ಲಕ್ಷ್ಯತನದಿಂದ, ನಮ್ಮ ಉಸ್ತುವಾರಿ ಸಚಿವರ ಸಪೋರ್ಟಿಂದ ಗ್ಯಾಮ್ಲಿಂಗ್ ಅನ್ನೋದು ಭಾಳ ನಡೆಯತ್ತೈತಿ. ಇದಕ್ಕೆ ಸರ್ಕಾರ ಎಸ್ ಪಿ ಅವರಿಗೆ ಪೂರಾ ಪರ್ಮಿಷನ್ ಕೊಟ್ಟು ಇದನ್ನು ಬಂದ್ ಮಾಡೋ ವ್ಯವಸ್ಥೆಯನ್ನು ಕೊಡ್ಬೇಕು.
ಎಲ್ಲೆಲ್ಲಿ ನಡೆಯಕತ್ತೈತಿ?
ಇದು ಲೋಕಾಪುರ, ಮುಧೋಳ ಇಲ್ಲಿ ಭಾಳ ನಡೆಯತ್ತೈತಿ. ನಮ್ಮ ಏನು ಸಚಿವರಾದಂಥ ತಿಮ್ಮಾಪುರವರು ಅವ್ರ ಕ್ಷೇತ್ರ ಒಳಗೆ ಭಾಳ ನಡೆಯತ್ತದ ಗ್ಯಾಮ್ಲಿಂಗ್ ಅನ್ನೋದು. ಇದನ್ನು ತಡೆ ಹಿಡಿಯಾಕ ಜಿಲ್ಲಾಡಳಿತ ಮತ್ತು ಎಸ್ ಪಿ ಅವರು ಸೂಕ್ತವಾದ ಕ್ರಮ ಕೈಗೊಳ್ಳಬೇಕು. ಯುವಕರು ದಾರಿ ತಪ್ಪಿ ತಮ್ಮ ಮನೆ ಮಠ ಎಲ್ಲ ಮಾರ್ಕೊಳ್ಳೋ ಪರಿಸ್ಥಿತಿಗೆ ಬಂದಾರ. ಈ ದುಶ್ಚಟಕ್ಕೆ ಭಾಳ ಈಡಾಗತ್ತಾರ. ಇದನ್ನು ತಡೆಯುವಂಥ ನಿಟ್ಟಿನೊಳಗೆ ಈ ಜಿಲ್ಲಾಡಳಿತ ಮತ್ತು ಎಸ್ ಪಿ ಅವರು ಕ್ರಮ ಕೈಗೊಳ್ಳಬೇಕಂತ ವಿನಂತಿ.